ನಮ್ಮ ಒಲವಿದೆ, ಜನಗಳಿಗೆ ಅನ್ಯಾಯ ಆಗ್ಬಾರ್ದು, ನಾವೇನಾದ್ರೂ ಕೆಲಸ ಮಾಡ್ಬೇಕು, ಈ ತಾಲೂಕನ್ನ ಈ ರೀತಿ ಹಿಂದಕ್ಕೆ ಹೋಗಕ್ಕೆ ಬಿಡಬಾರ್ದು, ಯಾವುದೋ ಕಾರಣಕ್ಕಾಗಿ ಯಾವುದೋ ರೀತಿ ಆಗ್ಬಾರ್ದು. ಒಂದು ಅಭಿವೃದ್ಧಿ ಪಥದಲ್ಲಿ ನನಗಿರ್ತಕ್ಕಂಥ ಆಡಳಿತದ ಅನುಭವ ಇದು ತಮಾಷೆ ವಿಚಾರ ಅಲ್ಲ. ಒಂದು ವಿದ್ಯಾಸಂಸ್ಥೆಯನ್ನ 25 ವರ್ಷಗಳ ಕಾಲ ಒಂದ್ 350 ಜನ ಟೀಚರ್ಸ್, ಒಂದ್ 300 ಜನ ನಾನ್ ಟೀಚಿಂಗ್, 500 ಕುಟುಂಬಗಳು, 600 ಕುಟುಂಬಗಳು ಇವತ್ತು ಆ ಸಂಸ್ಥೆಯಿಂದ ಜೀವನ ಮಾಡ್ತಾ ಇದೆ. ಹತ್ತಾರು ಸಾವಿರ ಕುಟುಂಬಗಳು ಇವತ್ತು ಶ್ರೀಮಂತರಾಗಿದ್ದಾವೆ. ಇದು ತಮಾಷೆ ವಿಚಾರ ಅಲ್ಲ. ನಮಗೆ ಅಧಿಕಾರ ಮಾಡೋದ್ ಗೊತ್ತಿದೆ. ಅಧಿಕಾರ ಅಂದ್ರೆ ಜವಾಬ್ದಾರಿ. ನಾವು ಅಧಿಕಾರ ಅಂದ್ರೆ ಅಧಿಕಾರಿಗಳಿಂದ ಲಂಚ ವಸೂಲು ಮಾಡೋದು ಅಂತ ಯಾವತ್ತೂ ಯೋಚನೆ ಮಾಡಿಲ್ಲ. ನನ್ನ ಕನ್ಸಲ್ಲೂ ಕೂಡ ಆ ರೀತಿಯ ಯೋಚನೆ ಮುಂದೆ ಕೂಡ ಬರೋದಿಲ್ಲ. ಆ ಉದ್ದೇಶ ಅಲ್ಲ ನಮ್ದು. ನಮಗೆ ದೇವರು ಎಲ್ಲ ಶಕ್ತಿ ಕೊಟ್ಟಿದ್ದಾನೆ. ಆ ಬಡ ಜನರಿಗೆ ಯಾವ ರೀತಿ ನಾವು ಮುಟ್ಟಬೇಕು, ಆ ಕೆಲಸವನ್ನ ಮಾಡಬೇಕು. ಆ ಕಾರಣಕ್ಕಾಗಿ ನಮ್ಗೆ ಅಧಿಕಾರ ಬೇಕು. ನಮ್ಮ ಜವಾಬ್ದಾರಿ ಏನಿದೆ, ಅವರು ಹೇಳಿದ್ರು, ಶಿರಾದಲ್ಲಿ ಇನ್ನು ಮುಂದೆ ನಿರಂತರವಾಗಿ ಭಾರತೀಯ ಜನತಾ ಪಕ್ಷದ MLA, ZPTP ಅಂದ್ರೆ ನಮ್ಮ ಲೋಕಲ್ ಬಾಡಿ ಎಲೆಕ್ಷನ್ಗಳಿಂದ ಹಿಡಿದು ಪ್ರತಿಯೊಂದರಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯುತ್ತೆ ಅನ್ನೋ ಭರವಸೆ ಮಾತು ಹಿರಿಯರ ಬಾಯಿಂದ ಬಂದಿದೆ. ಅವರು ಹೇಳಿದ್ರು, ನಾನು ಹೇಳಿದ್ದು ಯಾವತ್ತೂ ಸುಳ್ಳಾಗಿಲ್ಲ. ಅವರು ಹಿರಿಯರಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಹಿಂದೆ ಜನತಾ ದಳದಲ್ಲಿ ನಮ್ಮ ಸನ್ಮಾನ್ಯ ಮಾಜಿ ಪ್ರಧಾನಿಗಳಾದಂತ ದೇವೇಗೌಡರ ಜೊತೆನಲ್ಲಿ, ಕುಮಾರಸ್ವಾಮಿಯವರ ಜೊತೆನಲ್ಲಿ ಕೆಲಸ ಮಾಡಿದಂತ ಅನುಭವ ಅವರಿಗಿದೆ. ಈ ರಾಜ್ಯದ ಎಲ್ಲ ವಿಚಾರವನ್ನ ಅವರು ಹಲವಾರು ಖಾತೆಗಳನ್ನ ನಿಭಾಯಿಸಿ, ಬೃಹತ್ ನೀರಾವರಿ ಸಚಿವರಾಗಿ ಹಲವಾರು ಖಾತೆಗಳನ್ನ ನಿಭಾಯಿಸಿ ದೊಡ್ಡ ಅನುಭವ. ನಮ್ಮ ಪುಣ್ಯ ಏನ, ಬಾವುಟಗಳಿಂದ ಶೃಂಗಾರ ಮಾಡಿ, ಫ್ಲೆಕ್ಸ್ಗಳಿಂದ ಶೃಂಗಾರ ಮಾಡಿ, ಕೇವಲ 2 ದಿವಸದ ಅವಧಿನಲ್ಲಿ ಇಷ್ಟು ಸುಸಜ್ಜಿತವಾದ ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥ ನಮ್ಮ ಇಬ್ಬರು ಅಧ್ಯಕ್ಷರು ಈರಣ್ಣ ಪಟೇಲ್ ಮತ್ತೆ ನಮ್ಮ ಗಿರಿಧರ್ ಅವರು, ಹಾಗೆ ಚಿಕ್ಕಣ್ಣ ಅವರ ಜೊತೆಗೆ ಇವರೆಲ್ಲರನ್ನೂ ಕೂಡ ಕೈ ಜೋಡಿಸಿದಂತ ಎಲ್ಲ ನಾಯಕರನ್ನ, ಮಹಿಳಾ ನಮ್ಮ ಮೋರ್ಚಾದ ಎಲ್ಲ ಸಹೋದರಿಯರನ್ನ ನಾನು ಈ ಸಂದರ್ಭದಲ್ಲಿ ಕೃತಜ್ಞತಾಪೂರ್ವವಾಗಿ ಜ್ಞಾಪಿಸ್ಕೊಳ್ತಾ ಜೊತೆಗೆ ನಿಲ್ತೇನೆ. ನೀವು ಧೈರ್ಯವಾಗಿ ಮುಂದೆ ಬನ್ನಿ. ನಾವು ಮಾಡ್ಬೇಕಾಗಿರೋದು ಇಷ್ಟೇ, ಒಂದ್ ಸ್ವಲ್ಪ ಸಮಯ ಕೊಡ್ಬೇಕಾಗುತ್ತೆ ಅಷ್ಟೇ. ಆ ಸಮಯ ಬೇಕು, ಆ ಸಮಯವನ್ನ ನೀವು ಕೊಡಿ, ನಿಮ್ ಸಮಯವನ್ನ ನೀವು ಕೊಡಿ, ನೀವು ಕರೆದಾಗ ಬನ್ನಿ. ನಮಗೆ ಯಾಕೆ ಈ ತರಾತುರಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಾಯ್ತು ಅಂತ ಹೇಳಿದ್ರೆ, ನನಗೆ ಒಂದ್ 20 ದಿವಸ ಹೊರಗಡೆ ನಾನು ಪ್ರವಾಸದಲ್ಲಿದ್ದೆ, ನಾನು ಅಮೆರಿಕಾಗೆ ಹೋಗಿದ್ದೆ. ಆದ್ರೆ ಬಂದ ತಕ್ಷಣ ಈ ಸುದ್ದಿ ಬಂತು, ನಿನ್ನನ್ನು ಅಧ್ಯಕ್ಷನಾಗಿ. ಖಂಡಿತ ನಾನು ಹೇಳ್ತಾ ಇದ್ದೇನೆ, ಎಲ್ಲರಿಗೂ ಗೊತ್ತಿದೆ, ನಾನು ಅರ್ಜಿ ಹಾಕಿರ್ಲಿಲ್ಲ, ನಾನು ಅಧ್ಯಕ್ಷದ ಸ್ಥಾನದ ಆಕಾಂಕ್ಷಿ ಇರ್ಲಿಲ್ಲ.
ನಾನು ಹನುಮಂತೇಗೌಡರನ್ನ 1.5 ವರ್ಷ ಆಗಿದೆ, ಇನ್ನೂ ಮುಂದಕ್ಕೆ ಮುಂದುವರ್ಸಿ ಅಂತ ಹೇಳಿದ್ದೆ. ಆದ್ರೆ ವಯಸ್ಸಿನ ಕಾರಣಕ್ಕೆ, ವಯಸ್ಸು ಜಾಸ್ತಿ ಆಯ್ತು ಅಂತಲ್ಲ, ಆ ವ್ಯಕ್ತಿಗೆ ಇನ್ನು 33 ವರ್ಷ ಅಷ್ಟೇ. ಹಂಗಾಗಿ ನಿನ್ಗೆ ಎಲಿಜಿಬಿಲಿಟಿ ಇಲ್ಲಪ್ಪ, ನೀನ್ ಇನ್ನೊಂದು 45 ವರ್ಷ ಆಗ್ಬೇಕು ಅಂತೇಳಿ ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ಬದಲಾವಣೆ ಮಾಡಿದ್ರು ಬಿಟ್ರೆ ಇದೊಂದು ಹೊಸ ಜವಾಬ್ದಾರಿ. ನಾನು ಇನ್ನ ಅಧಿಕಾರ ಅಂತ ಖಂಡಿತ ತಿಳ್ಕೊಂಡಿಲ್ಲ. ವಿಶ್ವಾಸ ಇರ್ಲಿ, ಎಲ್ಲ ಮಂಡಲದ ಅಧ್ಯಕ್ಷರು ಕೂಡ ಇದನ್ನ ಮಾಡ್ಬೇಕಾಗಿರೋರು ನೀವು. ನಾನು ನೆಪ ಮಾತ್ರ, ನೀವು ಕರೆದಾಗ ಬರ್ತೇನೆ, ನಿಮ್ ಜೊತೆ ಕೈ ಜೋಡಿಸ್ತೇನೆ, ನೀವ್ ಕರೆದ ಮನೆಗೆ ಬರ್ತೇನೆ. ಹೊಸ ಹೊಸದಾಗಿ ನಾವು ಪಕ್ಷಕ್ಕೆ ಹೊಸ ಹೊಸ ನಾಯಕರನ್ನ ಸೇರ್ಪಡೆ ಮಾಡ್ಕೊಳ್ಳೋಣ, ಪಕ್ಷ ಗಟ್ಟಿ ಆಗುತ್ತೆ. ಬೇರೆಯವ್ರು ಬಂದ್ರೆ ನನಗೇನ್ ತೊಂದರೆ ಆಗುತ್ತೆ ಅನ್ನೋದಾದ್ರೆ ನಮ್ಗೆ ಅಧಿಕಾರ ಇರುತ್ತೆ. ಅಧಿಕಾರ ಅಂದ್ರೇನು? ಯಾವ ದೊಡ್ಡ ಅಧಿಕಾರ ಬರಲ್ಲ. ನಾನು ಪ್ರೆಸಿಡೆಂಟು, ನಾನು ವೈಸ್ ಪ್ರೆಸಿಡೆಂಟು, ನಾನು ಸೆಕ್ರೆಟರಿ ಇದಿರುತ್ತೆ ಬಿಟ್ರೆ ನಮ್ಮ ಅಪ್ಪನ ಹಣ ನಾವು ಅಧಿಕಾರಕ್ಕೆ ಬರಕ್ಕಾಗಲ್ಲ. ಲೈಟ್ ಅನ್ನು ಹಾಕ್ಸೋದಾಗಿದೆ. ನಾವು ಬೆಳಕು ಕೊಡೋರೇ ಬಿಟ್ರೆ, ನಾವು ಸಮಾಜಕ್ಕೆ ಜನಕ್ಕೆ ಬೆಳಕು ಕೊಡೋರೇ ಬಿಟ್ರೆ, ನಾವು ಸಮಾಜದಲ್ಲಿ ಕಾಂಗ್ರೆಸ್ನವ್ರ ರೀತಿ 75 ವರ್ಷದಿಂದ ಆಡಳಿತ ಮಾಡಿದ್ರು ಕೂಡ ಇನ್ನೂ ಬಡತನ ಹೋಗ್ಲಾಡಿಸ್ತೀವಿ. ಭಿಕ್ಷೆ ಬೇಕಾ ನಮಗೆ? 5 ಕೆಜಿ ಅಕ್ಕಿ, 2000 ರೂಪಾಯಿ ದುಡ್ಡು ನಮ್ಗೆ ಆಗಲ್ವಾ? ದುಡಿಯೋ ಶಕ್ತಿ ಇಲ್ವಾ? ನಾವು ಮಾಡ್ಬೇಕಾಗಿರೋದೇನು? ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೋಬೇಕು. ಸರ್ಕಾರ ಅಂದ್ರೇನು? ಬಡವರನ್ನ ಸ್ವಾವಲಂಬಿಗಳನ್ನಾಗಿ ಮಾಡ್ಬೇಕು, ತಮ್ಮ ಕಾಲ್ ಮೇಲೆ ತಾವು ನಿಂತು ದುಡಿದು ತಿನ್ಬೇಕು. ಇವತ್ತು ಕಾಲ ಬದಲಾಗಿದೆ. ಇವತ್ತು ಇಡೀ ವಿಶ್ವ ಒಂದು ಹಳ್ಳಿ ಆಗಿದೆ, ಇಡೀ ವಿಶ್ವ ಹಳ್ಳಿ ಆಗಿದೆ. ಇಲ್ಲಿ ದೊಡ್ಡ ದೊಡ್ಡ ಕೈಗಾರಿಕೆಗಳು ಬರ್ತಾವ್ರೆ ಶಿರಾನಗರಕ್ಕೆ, ಯಾರ್ಯಾರೋ ಬರ್ತಾರೆ. ಆದ್ರೆ ನಮ್ಮ ಯುವಕರು ಹೋಗಿ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಾರೆ. ಅದೇ ನಮ್ಮ ಯುವಕರಿಗೆ ಶಕ್ತಿ ತುಂಬಿ ಅವರು ಎಂಟರ್ಪ್ರಿನರ್ ಆಗಿ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡೋದಕ್ಕೆ ಸರ್ಕಾರ ಅನುವು ಮಾಡ್ಕೊಡ್ಬೋದಾಗಿತ್ತಲ್ವಾ? ಸರ್ಕಾರಿ ಶಾಲೆಗಳು ಬಿದ್ದು ಹೋಗ್ತಿದಾವೆ, ಸರ್ಕಾರಿ ಶಾಲೆಗಳು ಬಿದ್ದು ಹೋಗ್ತಿದಾವೆ. ನೆಪ ಮಾತ್ರಕ್ಕೆ ಮೊಸಳೆ ಕಣ್ಣೀರ್ ಹಾಕ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಕೇವಲ 4 ವರ್ಷದಲ್ಲಿ 5 ಶಾಲೆ ಕಟ್ಟಿದ್ದೀನಿ. ಸುಣ್ಣ ಬಣ್ಣ ಹೊಡಿಲಿಲ್ಲ, ಸುಮ್ ಸುಮ್ನೆ ಬ್ಯಾನರ್ ಹಾಕ್ಸ್ಕೊಳ್ಳಿಲ್ಲ, ಹೊಸದಾಗಿ ಕಟ್ಟಿರೋ ಶಾಲೆಗಳು. ನನಗೆ ಅವಕಾಶ ಕೊಟ್ರೆ ನಾನು ಏನ್ ಮಾಡ್ತೀನಿ ಅನ್ನೋದು ಶಿರಾ ತಾಲೂಕಿನ ಜನಕ್ಕೆ ಮನವರಿಕೆ ಆಗಿದೆ. ಅವರೆಲ್ಲರ ವಿಶ್ವಾಸ ಗಳಿಸೋಣ, ಅವ್ರ ಕಾಲ್ ನಮಸ್ಕಾರ ಮಾಡೋಣ, ನಮ್ ಸ್ವಾರ್ಥಕ್ಕಲ್ಲ. ನಾನು ಹೇಳ್ದೆ, ಇಲ್ಲೊಬ್ರು ಶಾಸಕರು ಯಾವಾಗ್ಲೂ ಹೇಳ್ತಿರ್ತಾರೆ ಲಕ್ಷ್ಮೀ ಪುತ್ರ ಅಂತ. ಅದು ಹೊಟ್ಟೆ ಕಿಚ್ಚಿಗೆ ಅದೊಂದ್ ರೀತಿ ಆಡೋ ಮಾತು. ನಾನು ಹೇಳ್ತೇನೆ, ನಾವು ಲಕ್ಷ್ಮೀ ಪುತ್ರರಲ್ಲ, ನಾವು ಸರಸ್ವತಿ ಪುತ್ರರು. ನನ್ನ ಮಗ ಅಮೆರಿಕದಲ್ಲಿ ಗ್ರಾಜುಯೇಟ್ ಆಗ್ತಾನೆ, ನನ್ನ ಮಗಳು ಡಾಕ್ಟರ್ ಆಗ್ತಾಳೆ. ನಾವು ಹಣವನ್ನು ನಂಬದವ್ರು ಬದುಕ್ತಾರಲ್ಲ.
ಸಮಾಜ ಸೇವೆಗೆ ನನ್ನ ಮಕ್ಕಳನ್ನ ಬಿಡ್ತೀನಿ. ನಾನು ಕೂಡ ವಿದ್ಯಾವಂತಾಗಿ ನನ್ನ ಹಳ್ಳಿ ಹುಡ್ಕೊಂಡ್ ಬಂದೆ ಬೆಂಗಳೂರಿಂದ, ನನ್ನ ತಾಲೂಕನ್ನ ಉದ್ಧಾರ ಮಾಡ್ಬೇಕು ಅಂತ. ಏನೇನೋ ಮಾತನಾಡೋದಕ್ಕೆ ಹೋಗ್ತಾರೆ. ಅವ್ರ ಉದ್ದೇಶ ಸಮಾಜವನ್ನ, ಜನರನ್ನ ಬೇರೆ ಕಡೆ ತಳ್ಳಬೇಕು. ಅದು ಯಾವುದೋ ಕೈಯಿಂದ ಸಾಧ್ಯ ಇಲ್ಲ. ನಾನು ಇನ್ನೂ ಮಾತಾಡಕ್ ಶುರು ಮಾಡಿಲ್ಲ, ನಾನು ಇನ್ನೂ ಮಾತನಾಡೋದಕ್ಕೆ ಶುರು ಮಾಡಿಲ್ಲ. ಈ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ರಾಜಕಾರಣಿಗಳ ಬಗ್ಗೆ ಏನ್ ನಮ್ಮನ್ನ ಬೇರೆ ಬೇರೆ ರೀತಿ ಮಾತನಾಡೋದಕ್ಕೆ ನೋಡ್ತಾರೆ, ಅವ್ರಿಗೆ ಉತ್ತರ ಕೊಡುವಷ್ಟು ಶಕ್ತಿ ನನ್ನಲ್ಲಿದೆ. ಯಾಕೆಂದ್ರೆ ನಿಸ್ವಾರ್ಥವಾಗಿ 25 ವರ್ಷದಿಂದ ನನ್ನ ಕುಟುಂಬವನ್ನು ಕೂಡ ದೂರ ಇಟ್ಟು 25 ವರ್ಷದಿಂದ ನಾನು ಇಲ್ಲಿ ಸೇವೆ ಮಾಡಿದ್ದೇನೆ. 25 ವರ್ಷದಿಂದ ದಿನಕ್ಕೆ 300 ಕಿಲೋಮೀಟರ್ ಪ್ರತಿದಿನ ಓಡಾಡಿದ್ದೇನೆ. ಒಂದು 12-13 ಲಕ್ಷ ಕಿಲೋಮೀಟರ್ ನಾನು ಕಾರಲ್ಲಿ ಓಡಾಡಿ ಜರ್ನಿ ಮಾಡಿದ್ದೇನೆ. ಇದು ತಮಾಷೆ ವಿಚಾರ ಅಲ್ಲ. ಹಾಗಾಗಿ ನಾವು ಸೇವೆಗೆ ಅಂತಾನೆ ಬಂದಿರೋರು. ನಾನು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಆರಾಮಾಗಿರ್ಬೋದಾಗಿತ್ತು, ಸಾವಿರಾರು ಕೋಟಿ ಸಂಪಾದನೆ ಮಾಡ್ಬೋದಾಗಿತ್ತು. ಹಾಗಾದ್ರೆ ಈ ಮಕ್ಕಳಿಗೆ ಯಾಕೆ? ಹೌದು, ಇಲ್ಲಿ ಫೀಸ್ ತಗೋಬೇಕಾಗುತ್ತೆ. ಯಾಕೆಂದ್ರೆ ಬೇಸಿಕ್ ಸಂಬಳ ಕೊಡ್ಬೇಕಲ್ಲ. ಫೀಸ್ ತಗೊಂಡು ಪುಸ್ತಕ ಬಂದ್ಬಿಡುತ್ತಾ? ಒಂದು ತಿಂಗಳಿಗೆ 3 ಕೋಟಿ ರೂಪಾಯಿ ಸಂಬಳ ಆಗುತ್ತೆ. ಒಂದು ವರ್ಷಕ್ಕೆ ಎಷ್ಟಾಯ್ತು? 36 ಕೋಟಿ ಆಯ್ತು. ಬೇರೆ ಖರ್ಚು ವೆಚ್ಚಗಳೇನು, ಕಟ್ಟಡಗಳೇನು, 20 ಎಕರೆ ಜಾಗ ಸಂಸ್ಥೆ ಹೆಸರಿಗೆ, ಇದೆಲ್ಲ ಎಲ್ಲಿಂದ ಬರುತ್ತೆ? ಹಾಗಾಗಿ ದಿಟ್ಟವಾಗಿ ಉತ್ತರ ಕೊಡೋಣ. ಇನ್ನೇನು ನನ್ನ ಹತ್ರ ಹುಡ್ಕಕ್ಕೆ ಇನ್ನೇನು ಇಲ್ಲ, ಇನ್ನೇನಿಲ್ಲ ಅವ್ರ ಹತ್ರ. ನಾನು ಟ್ರಾನ್ಸ್ಪರೆಂಟ್ ಆಗಿದ್ದೇನೆ, ಸಂಪೂರ್ಣವಾಗಿ ಜನರ ಪರವಾಗಿದ್ದೇನೆ. ಈ ತಾಲೂಕಿನ ಶ್ರೇಯೋಭಿವೃದ್ಧಿಗಾಗಿ ನನ್ನ ನೋವನ್ನ ನಾನೇ ಅನುಭವಿಸ್ಕೊಂಡು ಹಗಲು ರಾತ್ರಿ ದುಡ್ದಿದ್ದೇನೆ. ಬಂದ್ರು ನಾವು ಕೂಡ ಅವರ ಚುನಾವಣೆಯನ್ನ ಅತ್ಯಂತ ಶ್ರದ್ಧೆಯಿಂದ, ನಮ್ಮ ಮಧುಗಿರಿನಲ್ಲಿ ಹನುಮಂತೇಗೌಡರು, ಇಲ್ಲಿ ಶಿರಾದಲ್ಲಿ ನಾನು ಮತ್ತು ಎಲ್ಲ ನಮ್ಮ ಮುಖಂಡರು ಜವಾಬ್ದಾರಿಯನ್ನು ತಗೊಂಡು ಇವತ್ತು ಯಾಕೆ ಭಾರತೀಯ ಜನತಾ ಪಕ್ಷದ ಪರವಾಗಿ ಮತದಾರರು ಇದ್ದಾರೆ. ಕಳೆದ ಎರಡೂ ಚುನಾವಣೆಯಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಶಿರಾ ಲೀಡ್ ಕೊಟ್ಟಿದೆ. ಚಿತ್ರದುರ್ಗಕ್ಕಿಂತ ಹೆಚ್ಚು ಮತಗಳನ್ನ ಶಿರಾ ನಾಗರಿಕರು, ಶಿರಾ ಮತದಾರರು ಬಿಜೆಪಿಗೆ ಮತ ಹಾಕಿದ್ದಾರೆ. ಅಂದ್ರೆ ಏನರ್ಥ? ಬಿಜೆಪಿ ಪರವಾದ ಒಲವು ಇದೆ. ಹಾಗೆ ಪಾವಗಡದಲ್ಲೂ ಕೂಡ, ಹಾಗೆ ಮಧುಗಿರಿಯಲ್ಲೂ ಕೂಡ, ಕೊರಟಗೆರೆಯಲ್ಲೂ ಕೂಡ. ಹಾಗಾಗಿ ನಾನು ಹೇಳ್ತೇನೆ, ನಿಮಗೆ ನಂಬಿಕೆ ಇರಲಿ, ಅಲಯನ್ಸ್ ಇರುತ್ತೆ, ಹೋಗುತ್ತೆ ಅಥವಾ ಇದೇ ಇರುತ್ತೆ. ಆದ್ರೆ ಒಂದು ವಿಶ್ವಾಸ, ಹೈಕಮಾಂಡ್ ಏನೇ ತೀರ್ಮಾನ ಮಾಡ್ಲಿ, ನಮ್ಮ ಶಕ್ತಿ ಯಾವ ರೀತಿ ಇರುತ್ತೆ ಅದರ ಆಧಾರದ ಮೇಲೆ ನಾನು ಎಲ್ಲ ಮುಖಂಡರನ್ನ ಒಪ್ಸಿ ನಮ್ಮ ಕಾರಜೋಳ ಸಾಹೇಬ್ರ ಮುಖಾಂತರ ಏನ್ ನಮ್ಮ ಈ ಎರಡು ಕ್ಷೇತ್ರ ಚಿತ್ರದುರ್ಗ ಲೋಕಸಭಾ ಸಂಬಂಧಪಟ್ಟಿದ್ದು ಪಾವಗಡ ಮತ್ತೆ ಶಿರಾ, ಹಾಗೆ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಗೆ ಸಂಬಂಧಪಟ್ಟಂತೆ ಕೊರಟಗೆರೆ ಮತ್ತೆ ಮಧುಗಿರಿ, ಇವೆರಡು ಈ 4 ಕ್ಷೇತ್ರಗಳಿಗೆ ಬಿಜೆಪಿ ಟಿಕೆಟ್ ತರುವಂತ ಜವಾಬ್ದಾರಿಯನ್ನ ನಾನು ಒಪ್ಕೋತೇನೆ.
ನಾನು ಹೈಕಮಾಂಡ್ ನಲ್ಲಿ ನಮ್ಮ ಅಲಯನ್ಸ್ ನಾಯಕರಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು, ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರಲ್ಲಿ, ಹಾಗೆ ನಮ್ಮ ಪಕ್ಷದ ಎಲ್ಲ ನಾಯಕರ ಒಂದು ಒಲವನ್ನ, ಮನಸ್ಸನ್ನ ಗೆದ್ದು ನಾವು ಈ ಬಾರಿ ನಮ್ಮ ಪಕ್ಷದ ಬಾವುಟವನ್ನ ಶಿರಾದಲ್ಲಿ ಹಾರಿಸಂತದ್ದಾಗತ್ತೆ. ಯಾವುದೇ ಅನುಮಾನ ಬೇಡ, ಯಾವುದೇ ಅನುಮಾನ ಬೇಡ. ನಮಗೆ ಶಕ್ತಿ ಇದೆ. ನೀವು ನಮ್ಮೆಲ್ಲ ಮಂಡಲಾಧ್ಯಕ್ಷರುಗಳು, ನಮ್ಮೆಲ್ಲ ಬೇರೆ ಬೇರೆ ಮೋರ್ಚಾದವರಿಗೆ ಈ ಮುಖಾಂತರ ಹೇಳೋದೇನಂತ ಹೇಳಿದ್ರೆ, ಅನುಮಾನನೇ ಇಟ್ಕೋಬೇಡಿ. ಮುಂದೆ ಹೋದ ಒಂದು ನಾಯಕ, ಹಿಂದೆ ಬಂದ ಒಂದು ಕಾರ್ಯಕರ್ತ. ನಾವು ಎಷ್ಟು ಜೋರಾಗಿ ಪಕ್ಷವನ್ನ ಸಂಘಟನೆ ಮಾಡ್ತಾನೆ, ಅದರ ಆಧಾರದ ಮೇಲೆ ನಮಗೆ ಪಕ್ಷದ ಟಿಕೆಟ್ ದೊರಕುತ್ತೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಮುತ್ಸದ್ದಿಗಳಿದ್ದೇವೆ, ಸ್ವಾರ್ಥಕ್ಕಾಗಿ ರಾಜಕಾರಣಕ್ಕೆ ಬಂದಿಲ್ಲ. ಈಗಾಗಲೇ ನನ್ನ 4 ವರ್ಷದ ಏನು MLC ಆಗಿ ಒಬ್ಬ ಶಾಸಕನಾಗಿ ನಾನು ಕೆಲಸ ಮಾಡಿದ್ದೇನೆ. ಶಿರಾ ಜನತೆ ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಈ ವ್ಯಕ್ತಿ ಉದ್ದೇಶ ಏನು? 25 ವರ್ಷಗಳಿಂದ ಶಿರಾದಲ್ಲಿ ಸೇವೆ ಮಾಡಿದ್ದೇನೆ, ಸಾವಿರಾರು ಬಡ ವಿದ್ಯಾರ್ಥಿಗಳನ್ನ ಡಾಕ್ಟರ್ಸ್ ಮಾಡಿದ್ದೇನೆ, ಇಂಜಿನಿಯರ್ಸ್ ಮಾಡಿದ್ದೇನೆ. ಹತ್ತಾರು ಸಾವಿರ ಬಡ ಕುಟುಂಬಗಳು ಇವತ್ತು ಶ್ರೀಮಂತ ಆಗಿದ್ದಾವೆ ಶಿರಾದಲ್ಲಿ. ಯಾರು ಒಪ್ಲಿ ಬಿಡ್ಲಿ, ಒಳ್ಳೆ ದಿನಗಳು ಬಂದಿದೆ, ಒಳ್ಳೆ ದಿನಗಳು ಬಂದಿದೆ, ಜನರ ನಿರೀಕ್ಷೆ ಇದೆ. ನಾವು ನೀವೆಲ್ಲ ಸೇರಿ ಒಟ್ಟಾಗಿ ಹೋರಾಟ ಮಾಡೋಣ. ಶಿರಾ ತಾಲೂಕಿನ ಅಭಿವೃದ್ಧಿ ದೃಷ್ಟಿಯಿಂದ, ಈ ಮಧುಗಿರಿ ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ನಾವು ನೀವೆಲ್ಲ ನಮ್ಮೆಲ್ಲ ಸರ್ವಸ್ವವನ್ನು ಕೂಡ ತ್ಯಾಗ ಮಾಡಿ ಎಲ್ಲ ಮುಖಂಡರನ್ನ, ಎರಡೂ ಪಕ್ಷಗಳ ಮುಖಂಡರನ್ನ ಮನವೊಲಿಸಿ ನಾವು ಕಾರ್ಯಕ್ರಮವನ್ನ ರೂಪಿಸ್ಕೊಳ್ಳೋಣ. ನಮಗೆ ಬೇಕಾಗಿರೋದು ಶಿರಾ ತಾಲೂಕಿನ ಅಭಿವೃದ್ಧಿ. ಶಿರಾ ಗಮನಿಸ್ತಾ ಇದ್ದೀರಿ, ಎಲ್ಲಿಗೋಯ್ತು ಕ್ರಿಕೆಟ್ ಸ್ಟೇಡಿಯಂ? ಶಿರಾ ಬರುತ್ತೆ ಅಂತ ಹಾಲಿ ಶಾಸಕರ ಆಶ್ವಾಸನೆ ಕೊಟ್ರು, ಹೇಳಿದ್ರು ಏರ್ಪೋರ್ಟ್ ತರ್ತೀನಿ ಅಂತ. ಏರ್ಪೋರ್ಟು ಇಲ್ಲ, ಕ್ರಿಕೆಟ್ ಸ್ಟೇಡಿಯಮ್ಮು ಇಲ್ಲ, ಇನ್ನು ವದಾಗಾರ ಉದ್ಘಾಟನೆ ಆಗ್ಲಿಲ್ಲ. ಈಗ ಜನ ಹಿಡಿ ಶಾಪ ಆಗ್ತಾ ಇದಾರೆ. ಕಾರಜೋಳ ಸಾಹೇಬ್ರೆ, ನಮ್ಮ ತಾಲೂಕಿನಲ್ಲಿ ಭ್ರಷ್ಟಾಚಾರ ವಿಪರೀತಕ್ಕೆ ಹೋಗಿದೆ. ಇವತ್ತು ಸಾಗುವಳಿ ಚೀಟಿ ಇನ್ನೊಂದು ಮತ್ತೊಂದು 5 ಲಕ್ಷ, 2 ಲಕ್ಷ, 3 ಲಕ್ಷ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಕೊಡುವಂಥದ್ದು. ಈಗ ಬಂದಿರತಕ್ಕಂತ ಯಾವುದೋ ಒಂದು ನಗರಸಭೆಯಲ್ಲಿ ಒಂದು ಖಾತಾ ಮಾಡ್ಕೋಬೇಕು, ಈ ಖಾತಾ, ಈ ಸ್ವತ್ತು ಏನೇ ಮಾಡಿದ್ರು ಕೂಡ ಅಧಿಕಾರಿಗಳ ಮುಖಾಂತರ ಹಣ ವಸೂಲಿ ಮಾಡೋದು ನಿರಂತರವಾಗಿ ನಡೀತಾ ಇದೆ. ತಾವೆಲ್ಲ ಗಮನಿಸಿದ್ರೆ ಇಲ್ಲ? ಭ್ರಷ್ಟಾಚಾರ ಆಗ್ತಾ ಇದೆಯಾ ಇಲ್ಲ?
ಆಗ್ತಾ ಇದೆ. ಇದನ್ನೆಲ್ಲ ತೊಲಗಿಸ್ಬೇಕು ಅಂತ ಹೇಳಿದ್ರೆ ನಾವು ಇನ್ನೂ 3 ವರ್ಷ, 2 ವರ್ಷ, 1 ವರ್ಷ ಗೊತ್ತಿಲ್ಲ. ಗೋವಿಂದ ಕಾರಜೋಳ ಸಾಹೇಬ್ ಹೇಳಿದ್ರು, ಈ ಸರ್ಕಾರದ ಪಾಪದ ಕೊಡ ತುಂಬುತ್ತಾ ಇದೆ, ನಾವು ಯಾವಾಗ ಬೇಕಾದ್ರೂ ಚುನಾವಣೆ ಬರ್ಬೋದು. ಹಾಗಾಗಿ ಇನ್ನು 6 ತಿಂಗಳಲ್ಲಿ, ವರ್ಷದಲ್ಲಿ ನಾವು ಸನ್ನದ್ಧರಾಗಬೇಕಾಗಿದೆ. ನಾವು ಮುಂದಿನ ಚುನಾವಣೆಯನ್ನ ಎದುರಿಸಬೇಕಾಗಿದೆ. ನಾವು ಗೆಲ್ಲಲೇಬೇಕು ಅನ್ನೋ ಕಾರಣಕ್ಕಾಗಿ ಭಾರತೀಯ ಜನತಾ ಪಕ್ಷವನ್ನ ಸಂಘಟಿಸಬೇಕಾಗಿದೆ. ನಮ್ಮಲ್ಲಿ ಶಕ್ತಿ ಇದೆ.